ನಿನಗೆ ಅವಿ ಅನ್ಬೇಕು, ಅಪ್ಪಿ ಅನ್ಬೇಕು.
ಮಾಮ ಮಾಡಿ
ಹಾ
ಮಾಡಿ
ಹಾಗ ಹೆಂಗದು ಸೂಟಿಗೆ ಬಂದು ಮಾಡ್ರಿ ಅಂತಂದ್ರೆ ಹೆಂಗ? ಕಾರ್ಯಕ್ರಮ ಮುಗಿಲಿ.
ಮಾಮ ಮಾಡಿಯಪ್ಪ.
ಏ ಏನ್ ಮಾಡ್ತಾಗ?
ಮಾಮ ಆಶೀರ್ವಾದ ಮಾಡಿ.
ಓ, ನಿಮಗ ಆಶೀರ್ವಾದ ಮಾಡೋದು ದೊಡ್ಡವ್ರು ನಾವಲ್ಲ, ನೀವು ಈ ಕಡೆ ಬರ್ರಿ. ಇಲ್ಲಿ ಆಮೇಲೆ ಬರ್ರಿ ನೀವು. ಇಲ್ಲಿ ಒಂದ್ ಸ್ವಲ್ಪ ಆಡಿಷನ್ ತಗೊಳಕತ್ತೀನ್ರಿ ನಾ, ನೀವು ಆಮೇಲೆ ಬರ್ರಿ.
ಮಾಮ ನಾನು ಆಡಿಷನ್ ಕೊಡಕ್ಕ ಬಂದೀನಿ.
ಓ, ನೀ ಆಡಿಷನ್ ಕೊಡಕ್ ಬಂದಿ?
ಹ್ಮ್.
ಏನ್ ಏನ್ ಮಾಡ್ತಿ?
ಅಭಿನಯ.
ಆ
ಅಭಿನಯ.
ನೀ ಅಭಿನಯ?
ಹ್ಮ್.
ಇಲ್ಲಿ ನಮ್ಮಲ್ಲಿ ತೊಡಿ ತಟ್ಟು ಪಾತ್ರಗಳದಾವು, ನೀ ಬೇಡ, ಆಮೇಲೆ ಬಾ.
ಮಾಮ ನಾನು ತರ್ತೇನೆ, ನಾನು ತರ್ತೇನೆ.
ಆ ತಟ್ಟು ನೋಡಮ್ಮ ತೊಡೆ.
ಬಂತ.
ನಂದಲ್ಲ ನಿನ್ನ ಕೊಡಿ, ನಿಂದು ತಟ್ಟು ತಟ್ಟು.
ಹ ನಂದು ಬರ್ತದೆ.
ಹಾ ಅಡ್ಡಿಲ್ಲ. ಈಗ ನಿನ್ಗೊಂದು ಡೈಲಾಗ್ ಹೇಳ್ಕೊಡ್ತೀನಿ, ನಂಗೆ ಹೇಳು.
ಹ್ಞೂ ಮಾಮ.
ಏನಿ ಭುವನದ ಶೃಂಗಾರದ ವೈಭವ?
ಏನೇ ಭುವನದ ಶೃಂಗಾರದ ವೈಭವ?
ವೈಭವ, ಯಕ್ಷ ಭಾವ, ಜಟ್ ಭಾವ.
ಏ ಬಾವ,
ಆ
ಏ ಬಾವ,
ವೈಭವ
ಅದೇ ಮಮ್ಮ ಏ ಬಾವ,
ಅದ ಭಾವ.
ಆ ಬಾವ.
ಏನಿ ಭುವನದ ಶೃಂಗಾರದ ವೈಭವ?
ಏನೇ ಭುವನದ ಶೃಂಗಾರದ ವೈಭವ?
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಹ್ಞೂ, ಎತ್ತು ದೊಡ್ಡ ರೋಡ್ ಐತಿ, ಬಂದ್ ಸಿಗಿಸ್ತಾರ. ಎತ್ತಿ ನೋಡಿದ್ರೆ ಎತ್ತ ಅಲ್ಲ, ಎತ್ತ ನೋಡಿದ ರಕ್ತ.
ಆ ಅದ ಎತ್ತ ನೋಡಿದರೆತ್ತ
ಎತ್ತ ದೊಡ್ಡ ಕ್ರಾಸ್ ಐತಿ, ಬಂದ್ ಸಿಗಿಸ್ತಾರ. ಮುತ್ತು ರತ್ನಗಳಿಂದ.
ಗಳಿಂದ.
ಈ ಮುತ್ತಲ್ಲ, ವಜ್ರ ಹವಳ ವೈಡೂರ್ಯ ಆ ಮುತ್ತ.
ಆ ಅದೇ ಗಳಿಂದ
ಹಾ, ಕಂಗೊಳಿಸುತ್ತಿರುವ
ಕಂಗೊಳಿಸುತ್ತಿರುವ
ಆ ಮಾಧವನ ರಮಣೆ.
ಯವ್ವ ಮಾದೇವ ಮಾವನ ಮನಿ ಅಂತ. ಮಾದೇವ ಮಾಮ ಎಲ್ಲಿ? ಏ ದಸ್ ರೂಪಾಯಿ ತೀರಿ ಮಾದೇವ ಮಾಮ, ಮಾದೇವ ಮಾಮ I love you ಮಾಮ. ಮಾದೇವ ಮಾಮ ಮುಚ್ಕೊಳತ್ತ. ಮಾಮ ದಸ್ ರೂಪಾಯಿ ತೀರಿ ಮುಚ್ಕೊಳತ್ತ.
ಆ
ಪ್ಯಾಂಟ್ ಅರ್ಧೈತೆ ಅಂತ.
ಪ್ಯಾಂಟ್ ಅಲ್ಲ ನನ್ನ ಕೂಡ ಒಂದು ಸಾಲ ಐತಂತ.
ಆಹಾ,
ಹಾ, ಈಗ ಹೋಗ್ಲಿ ಬಿಡು, ನೀ ಸೈಡ್ ಸರಿ, ಮತ್ತೆ ಯಾರು ಬರ್ತಾರ ನೋಡ್ತೀನಿ.
ಯಾಕೆ ಮಾಮ ಅಂದ್ ಹಿಡ್ಸುವಂತ?
ನಿಂದ ಆಮೇಲೆ ಹಾಕೋತ್ ನಾವು, ಮತ್ತೆ ಯಾರು ಗಾಂವ್ ಹಾಕೋತ್ ನೋಡ್ತೀನಿ. ಟೋಕ ನಂಬರ್ ಒಂದು ಚೆನ್ನಾಗಿ.
ಇದ್ಯಾವ್ದ ಮಾಮ ಹೊಸ ಬೊಬ್ಬಣಿ?
ಏ ಬೋಬಿಣಿ ಗಿಬಿಣಿ ಅನಬಾರ್ದ, ಅವ್ರು ಆಡಿಷನ್ ಕೊಡಾಕ್ ಬಂದಾರ ಸುಮ್ಮರು.
ಹಾ
ಆಹಾ, ಏನು ಸಂಸ್ಕಾರ, ಏನು ಸಂಸ್ಕಾರ. ನಿಂದೇನು ಹರಕತ್ ಬಿದ್ದಿತ್ತೇನೆ ಇಲ್ಲಿ? ಏ ಹಾ, ಏನ್ ಸಂಸ್ಕಾರ, ಏನ್ ಮುಟ್ಟ್ಯದ ಮುಟ್ಟ್ಯದ. ಓ, ಈಗಿನ ಕಾಲದಾಗ ಕಾಲು ಮುಗಿಯಂದ್ರ ಕಾಲ ಮರಿ ಬಡಿಯಾಕ ಬರ್ತಾರ. ಎಂತ ಸಂಸ್ಕಾರ! ಮುಟ್ಟ್ಯದ ಮುಟ್ಟ್ಯದ. ಬರ್ತಾನ ಕೆದ್ನ ಮಾಡ್ತಾಳ ಮನೆ. ಹಾ, ಮುಟ್ಟ್ಯದ. ಆಡಿಷನ್ ಕೊಡಾಕ ಬಂದಿರಿ?
ತಮತ್ ಕಲರಿ.
ಹಾ, ಹಲೋ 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 ಹಲೋ. ಹಾ,
ತಮತ್ ಕಲರಿ.
ನಂದು ಬೇಡ ಮಾಮ, ನಂದಕ್ಕೆ ದಾಡಿ ಬಂದೈತಿ.
ಹಲೋ ಹಲೋ. ಮತ್
ತಮತ್ ಕಲರಿ.
ನೋಡಕ್ಕೆ ಚಂದದಲ್ಲ ಈಕಿ.
ಚಂದ ಇದ್ದಾಗ ಸುದ್ದಿ ಇರ್ಲಪ್ಪ.
ಏನು ಸುದ್ದ ಐತೆ ಅಂತ ಹಾಕೋಬೇಕು ನಿಂದ ನಾನು.
ತಮತ್ ಕಲರಿ.
ಏನಂತ?
ನಮಸ್ಕಾರ ಮಾಡತ್ತಾಳಕ್ಕಿ. ಅದ
ಓ, ನಮಸ್ಕಾರ ಮಾಡಿದಿ.
ಅದ
ಆ ನಮಸ್ಕಾರ.
ತಮತ್ ಕಲರ.
ಏನ್ ಮಾಡಕ್ ಬಂದಿರಿ?
ತಿಲ್ಲೇನೋ ತಾಳಿ ತಂತದಲ್ಲ ತಗದನಿ.
ತಾಬಡದ
ತಿಲ್ಲೇನೋ ತಾಳಿ ತಂತದಲ್ಲ ತಗದನಿ.
ತಾಬಡದ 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 ತಾ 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 ಬ ತಾ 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 ತಾ.
ತಿಲ್ಲೇನೋ ತಾಡಿ ತಂತದಲ್ಲ.
ಯಾವ ಮಗ ತಡ್ದ ನಮ್ಮ ಮನೆಯಲ್ಲಿ? ಯಾರಪ್ಪಂದ ಏನೈತಿ? ಬೆಳಿಗ್ಗೆ ನಮ್ಮದೈತಿ. ಲೆಕ್ಕ ಬೇರೆ, ಪಗಾರ ಬೇರೆ.
ತಲ್ಲ.
ಯಾವ ಮಗ ತಡ್ದ ನಮ್ಮ ಮನೆಯಲ್ಲಿ?
ತಲ್ಲ.
ತಡ್ದಾನ ವಾಪಸ್ ಹೈವೇ ಕಳಿಸೈತಿ.
ತಲ್ಲ. ತಿಲ್ಲೇನೋ ತಾಡಿ ತಂತದಲ್ಲ, ನಾ ತಗದನಿ.
ಇಲ್ಲಿ ಯಾರು ಕೆರೆದಿಲ್ಲ. ಏನಂತ ಹೇಳಕ್ಕೆ?
ಇಲ್ಲ, ಏನು ಆಡಿಷನ್ ನಡೆಸಿದ್ಲ ಕೊಡಕ್ ಬಂದಾಳಕ್ಕಿ. ಅದ
ಓ, ನೀ ಆಡಿಷನ್ ಕೊಡಾಕ ಬಂದಿ.
ಅದ
ನೀವಿಬ್ರು ಅಕ್ಕ ತಂಗಿರ ನೀವು?
ಸೂಸಿನ ಸೂಸಿ.
ಹಾ, ಊರ್ ಬಾಗಲಾಗ್ಯದಲ್ಲ ಆ ಬಾಯಿ ನಿನ್. ಏ ಅಣ್ಣ, ನಿಂದೇನ್ ತಿಂದ್ಯೋ? ಮಾತಾಡತ್ತೀನಿ ಇಲ್ಲಿ. ಏ ಏ ನನ್ನ ಹರಿಯಾಕ ಕರ್ಸ್ಯಾರ ಇಲ್ಲಿ? ಆಗಳಿಂದ ನೋಡಾಕತ್ತೀನಿ. ಅಡ್ಡ ತಿಡ್ಡ ಮಾತಾಡ್ಬೇಡ ಅಂತ ಹೇಳಿನಿಲ್ಲ. ಏ ಅಣ್ಣ, ಹೇಳ್ತೀನಿಲ್ರಿ?